ನಮ್ಮ ಮುಳಬಾಗಲು ತಾಲೂಕು ವಿರೂಪಾಕ್ಷಿ ಗ್ರಾಮದಲ್ಲಿ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈಶ್ವರನ ದೇವಸ್ಥಾನದ ಕೋಟೆ ಕಟ್ಟಡ ಏನಿತ್ತು ಅದನ್ನ ಇಲ್ಲಿನ ಕೆಲವು ಕಿಡಿಗೇಡಿಗಳು ಕೆಲವರು ಭೂಗಲ್ರ ಜೊತೆಲಿ ಸೇರ್ಕೊಂಡು ಸರ್ಕಾರಿ ಸುದ್ದಕುಂಟೆ ಗೋಮಾಳ ಅಂತ ಇರ್ತಕ್ಕಂಥ ಜಾಗವನ್ನ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಮಾಡ್ಕೊಂಡು ಅಲ್ಲಿ ನಾಗರ ಕಲ್ಲು ಕಲ್ಲು ಎಲ್ಲ ಇದ್ರೆ ಕೂಡನು ಅಲ್ಲಿ ಏನು ದ್ವಾರ ಬಾಕ್ಲಿತ್ತು ಅದನ್ನೆಲ್ಲ ಡಮಲೇಷನ್ ಮಾಡಿ ಜೆ ಸಿ ಬಿ ತಗೊಂಬಂದು ಇವತ್ತು ಇತಿಹಾಸ ಇರ್ತಕ್ಕಂತ ಈ ದೇವಸ್ಥಾನದ ಕೋಟೆ ಜಾಗ ಏನೇನಿತ್ತು ಅದನ್ನ ಕಬಳಿಸೋ ಕೆಲಸಗಳನ್ನ ಏನೀಗ್ ಮಾಡ್ತಾ ಇದಾರೆ ಅದಕ್ಕೆ ಗ್ರಾಮಸ್ಥರೆಲ್ಲ ಸೇರಿ ಯಾರು ಜೆ ಸಿ ಬಿ ಎತ್ಕೊಂಬಂದು ಒಂದು ಕಮ್ಯುನಿಟಿಗೆ ಸೇರಿದಂತ ಇವರು ಅದನ್ನ ಡಮಲೇಷನ್ ಮಾಡ್ತಾ ಇದ್ರೆ ಆ ಜೆ ಸಿಬಿ ಹಿಡ್ಕೊಂಡು ಈಗಾಗಲೇ ಇದು ಇವತ್ತಿಗೆ ಒಂದು ನಾಲ್ಕು ದಿನ ಆಗಿದೆ ಆದ್ರೂ ಇದುವರೆಗೂ ಸ್ಥಳೀಯವಾಗಿರ್ತಕ್ಕಂಥ ತಹಸೀಲ್ದಾರ್ ಆಗ್ಲಿ ರೆವಿನ್ಯ ಕಂದಾಯ ಅಧಿಕಾರಿಗಳಾಗ್ಲಿ ಯಾವುದೇ ರೀತಿಯಾದಂತಹ ಆಕ್ಷನ್ ತಗೊಂಡಿಲ್ಲ ಅವ್ರಿಗೆ ಈಗಾಗ್ಲೇ ಡಿ ಸಿ ಅವರಿಗೆ ಮತ್ತೆ ತಹಶೀಲ್ದಾರ್ಗೆ ಫೋನ್ ಮಾಡಿ ವಿಷಯನ ತಿಳಿಸಿ ಸೋಮವಾರದೊಳಗಡೆ ಈ ನಕಲಿ ದಾಖಲಾತಿಗಳನ್ನ ಯಾರು ಸೃಷ್ಟಿ ಮಾಡಿದ್ರು ಈ ಕೆರೆಗೆ ಸೇರಿರ್ತಕ್ಕಂಥದ್ದು ಮತ್ತೆ ಕೋಟೆ ಸೇರಿರ್ತಕ್ಕಂಥವನ್ನ ಜಾಗವನ್ನ ಯಾರು ನಕಲಿ ದಾಖಲಾತಿ ಸೃಷ್ಟಿ ಮಾಡ್ಕೊಂಡ್ರು ಮತ್ತೆ ಇಲ್ಲಿರ್ತಕ್ಕಂಥ ಕೋಟೆಯನ್ನ ಯಾರು ಧ್ವಂಸ ಮಾಡಿದ್ರು ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಂಡಿಲ್ಲ ಅಂದ್ರೆ ಬುಧವಾರ ದಿನ ಇದೇ ಮುಳಬಾಗಲ್ ತಾಲೂಕಿನ ತಾಲೂಕು ಕಚೇರಿ ಹತ್ರ ಹೋರಾಟ ಮಾಡೋದಕ್ಕೆ ಈಗಾಗಲೇ ಗ್ರಾಮಸ್ಥರೆಲ್ಲ ನಿರ್ಧಾರ ಮಾಡಿರೋದ್ರಿಂದ ಇತಿಹಾಸ ಇರ್ತಕ್ಕಂಥ ಈಶೀಶ್ವರ ದೇವಸ್ಥಾನಕ್ಕೆ ಸೇವೆಯ ಸೇರಿರ್ತಕ್ಕಂಥ ಜಮೀನ್ ಏನಿದೆ ಇದನ್ನ ಮತ್ತೆ ಯಾರಿಂದ ಕಮಲ ಅವರಿಂದ ವಾಪಸ್ ಪಡೆದು ದೇವಸ್ಥಾನಕ್ಕೆ ಕೊಡಬೇಕು ಇದು ಗ್ರಾಮಸ್ಥರು ಎಲ್ಲರೂ ಒತ್ತಾಯ ಇದೆ ಈ ಭಾಗದಲ್ಲಿ ಮೂರು ಕೋಟೆಗಳಿದೆ ಮೂರು ಕೋಟೆಗಳಿದೆ ಮೂರು ಸುತ್ತಿನ ಕೋಟೆ ಆ ಕೋಟೆಗೆ ಸಂಬಂಧಪಟ್ಟಂತ ಏನು ಐತಿಹಾಸಿಕ ಸ್ಥಳ ಇದೆ ಅದನ್ನೆಲ್ಲಾನು ರಕ್ಷಣೆ ಮಾಡಬೇಕಾಗಿ ನಾನು ಈ ಮೂಲಕ ಡಿ ಸಿ ಅವ್ರಿಗೆ ಮತ್ತೆ ತಹಶೀಲ್ದಾರ್ಗೆ ನಾನು ಒತ್ತಾಯ ಮಾಡ್ತೀನಿ ಗ್ರಾಮಸ್ಥರ ಏನು ಒತ್ತಾಯ ಇದೆ ಅವರು ನ್ಯಾಯಯುತವಾದಂತಹ ಬೇಡಿಕೆಯನ್ನು ಇಟ್ಟಿದ್ದಾರೆ ಇದನ್ನ ಕೂಡಲೇ ಬಗೆಹರಿಸ್ತಿಲ್ಲ ಅಂದ್ರೆ ಬುಧವಾರ ದಿನ ನಾವು ಉಗ್ರವಾದಂಥ ಹೋರಾಟಗಳನ್ನ ಮಾಡ್ತೀರಿ ಯಾರೋ ಒಂದು ಕಮ್ಯುನಿಟಿಗೆ ಸೇರ್ತಕ್ಕಂಥ ಮುಸ್ಲಿಂ ಕಮ್ಯುನಿಟಿಗೆ ಸೇರಿದಂಥ ಯಾರೋ ಕಿಡಿಗೇಡಿಗಳು ಈ ದೇವಸ್ಥಾನದ ಜಾಗವನ್ನು ಧ್ವಂಸ ಮಾಡಿದ್ದಾರೆ ಇವ್ರ ಮೇಲೆ ಆಕ್ಷನ್ ತಗೋಬೇಕು ಇಲ್ಲರೂ ನಾವು ಹೋರಾಟ ಮಾಡಿದ್ರೆ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಾರೆ ಅಂತೇಳ್ಬಿಟ್ಟು ನೀವು ನಮಗೆ ಬಣ್ಣ ಕಟ್ಟಕ್ಕೆ ಹೋಗ್ಬೇಡಿ ಅದಕ್ಕೋಸ್ಕರ ಕೂಡಲೇ ಇದ್ರ ಬಗ್ಗೆ ನೀವು ಕ್ರಮ ಕೈಗೊಳ್ಬೇಕಂತ ಹೇಳಿ ಈ ಮೂಲಕ ನಾನು ಗ್ರಾಮಸ್ಥರ ಪರವಾಗಿ ನಾನು ಮನವಿಯನ್ನ ಮಾಡ್ಕೊತೀನಿ